ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಒಂದು 12 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಏನೋ ಗೊತ್ತಿಲ್ಲ, ಇವತ್ತು ಕರೆಂಟ್ ಇನ್ನೂ ಇದೆ. ಅಂದರೆ ಲೈನ್ ಮ್ಯಾನ್ ಅವನು ಮೋಸ್ಟ್ಲಿ ಒಳ್ಳೆ ಮೂಡಲ್ಲಿರಬೇಕು, ಅದಕ್ಕೆ ಇಂದವರೆಗೂ ಕರೆಂಟ್ ಕೊಟ್ಟವ್ರೆ. ಪರವಾಗಿಲ್ಲ, ಏನೋ ಇವತ್ತು ದೇವರು ಯಾವ ದೇವರು ಒಳ್ಳೆ ಬುದ್ಧಿ ಕೊಡ್ತಾ ಗೊತ್ತಿಲ್ಲ, ಇಲ್ಲಿವರೆಗೂ ಕರೆಂಟ್ ಕೊಟ್ಟಿದ್ದಾರೆ ಇಷ್ಟೊತ್ತವರೆಗೂ. ಅದೇ ಒಂದೊಂದು ಟೈಮು ಅವ್ರ ಹೆಂಡ್ರ ಜೊತೆ ಜಗಳ ಆಡ್ಕೊಂಬಂದಿರ್ತಾನೆ ಏನೋ ಗೊತ್ತಿಲ್ಲ, ಪುಣ್ಯಾತ್ಮ ಬೇಗ ಕಟ್ ಮಾಡಿಬಿಡ್ತಾನೆ. ಒಂದೊಂದು ಟೈಮು ಆ ರೀತಿಯಾಗಿ ಮಾಡ್ತಾರೆ, ಒಂದೊಂದು ಟೈಮ್ ಈ ರೀತಿಯಾಗಿ ಮಾಡ್ತಾರೆ. ಏನೋ ಪರವಾಗಿಲ್ಲ, ಇದೇ ರೀತಿಯಾಗಿ ಸಂಜೆವರೆಗೂ ಕರೆಂಟ್ ಇದ್ದರೆ ನಮ್ಮ ಸಂಪತ್ತು ತುಂಬ ಬಿಡುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವ್ಲಾಗ್ ಬಂದು ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ. ಏನಂದರೆ ಸುಮಾರು ಒಂದು 4 ವರ್ಷಗಳ ಹಿಂದೆ ನಾನು ಬಂದು ಒಂದು ವ್ಲಾಗ್ ಮಾಡಿದ್ದೆ. ಏನಪ್ಪ ಅಂತ ಹೇಳಿದ್ರೆ ತೊಂಡೆಕಾಯಿ ಬಗ್ಗೆ. ಆವಾಗ ನಮ್ಮದು ತೋಟ ಎಲ್ಲ ತೊಂಡೆಕಾಯಿ ಇತ್ತು. ಆ ಒಂದು <clears throat> ತೊಂಡೆಕಾಯಿದು ವ್ಲಾಗ್ ಮಾಡಿದ್ದೆ. ಅದು ಏನನ್ನೋದು ಗೊತ್ತಿಲ್ಲ, 4 ವರ್ಷದಿಂದ ಇಲ್ದಿದ್ದು ಇವಾಗ ಎದ್ದು ಬಿದ್ದು ವೈರಲ್ ಆಗ್ತಾ ಇದೆ. ಅದಕ್ಕೆ ನಾನೇನು ಮಾಡಲಿ ಗೊತ್ತಿಲ್ಲ. ಆದರೆ ನಮ್ಮ ಸಬ್ಸ್ಕ್ರೈಬರ್ಸು ತುಂಬ ಜನ ಬಂದು ಕನಕಪುರ ಅಂತೆ, ಮತ್ತು ಚಿಕ್ಕಮಂಗ್ಳೂರು ಅಂತೆ, ಮತ್ತು ಗುಲ್ಬರ್ಗ ಅಂತೆ, ಯಾವ್ಯಾವ ಕಡೆಯಿಂದನೂ ಸಿಕ್ಕಾಪಟ್ಟೆ ಕಮೆಂಟ್ ಬರ್ತಾ ಇದೆ. ಅಣ್ಣ ನಮಗೂ ತೊಂಡೆಕಾಯಿ ಬಳ್ಳಿ ಬೇಕು, ತೊಂಡೆಕಾಯಿ ಯಾವ ಸೀಸನಲ್ಲಿ ಉಣೋದು, ಇದೆಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರನೇ ಇವತ್ತು ಒಂದು ವೀಡಿಯೋ ಮಾಡೋಣ ಅಂದ್ಬಿಟ್ಟು ವ್ಲಾಗ್ನ ಶುರು ಮಾಡಿದ್ದೀನಿ. ಹಾಗೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಒಂದು ಕ್ಷಮೆ ಕೂಡ ಕೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನಮ್ಮ ಒಬ್ಬರು ಸಬ್ಸ್ಕ್ರೈಬರ್ಸ್ ಅಂತೂ ತುಂಬಾ ಪಾಪ ಕಮೆಂಟ್ ಮಾಡ್ತಾ ಇದ್ದಾರೆ ತೊಂಡೆಕಾಯಿ ಬಗ್ಗೆ. ಅಂಟು ಸಿಗುತ್ತಾ ನಿಮ್ಮ ಕಡೆ, ದಯವಿಟ್ಟು ಕಮೆಂಟ್ ಮಾಡಿ ಅಂತ. ನಾನು ಕೂಡ ಬೇಜಾರಾಗೋಯ್ತು ನನಗಂತೂ. ನಿನ್ನೆ ಒಂದು ಆ ಒಂದು ಕಮೆಂಟ್ನ ಓದಿ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಓಕೆ, ಇವತ್ತು ಅದ್ರ ಬಗ್ಗೆನೇ ವ್ಲಾಗ್ ಮಾಡೋಣ ಅಂತ ಆಲ್ಮೋಸ್ಟು ವ್ಲಾಗ್ನ ಶುರು ಮಾಡಿದ್ದೀನಿ. ಬನ್ನಿ, ಇವತ್ತು ನಮ್ಮ ಸಬ್ಸ್ಕ್ರೈಬರ್ಸ್ ಕೇಳಿರೋ ಒಂದು ತೊಂಡೆಕಾಯಿ ಕೃಷಿ ಬಗ್ಗೆ ಇವತ್ತು ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಸುಮಾರು 4 ವರ್ಷಗಳ ಹಿಂದೆ ಬಂದು ನಮ್ಮ ತೋಟದಲ್ಲಿ ಬಂದು ತೊಂಡೆಕಾಯಿ ಇತ್ತು. ನಮ್ಮ ತೋಟದಲ್ಲೇ ಅಲ್ಲ, ಸಿಕ್ಕಾಪಟ್ಟೆ ನಮ್ಮೂರಲ್ಲಿ 90% ಬರೇ ಅದೇ ತೋಟಗಳು. ಸುಮಾರು ಹುಡ್ಕಿದ್ರು ಕೂಡ ಒಂದು 550ರಿಂದ 600 ಹೆಕ್ಟರಷ್ಟು ತೊಂಡೆಕಾಯಿ ಬೆಳೀತಾ ಇದ್ರು. ಅಷ್ಟು ಭಯಂಕರವಾಗಿ ಬೆಳೀತಾ ಇದ್ರು ಅಂದ್ರೆ ಹೇಳಿದ್ರೆ ಒಂದು ದಿನಕ್ಕೆ ಬಂದು ಕಮ್ಮಿ ಅಂದರೂ ಕೂಡ 8 ಟನ್ 10 ಟನ್ ಗಂಟ ಒಂದು ದಿನಕ್ಕೆ 8ರಿಂದ 10 ಟನ್ವರೆಗೂ ಕೂಡ ಬಿಡೆ ನಮ್ಮೂರು ಅಂದರೆ ನಮ್ಮೂರೇನಿದೆ ಬೇರೆ ಇಷ್ಟೇ ಬಂದು ತೊಂಡೆಕಾಯಿ ಅಷ್ಟು ಏರೊಳಗೆ ಬೆಳೀತಾ ಇದ್ರಿ, ಅಷ್ಟು ಭಯಂಕರವಾಗಿ ಬೆಳೀತಾ ಇದ್ರಿ. ಸುಮಾರು 4-5 ವರ್ಷದಿಂದ ನೀವು ತಗೊಂಡ್ರೆ. ಅವತ್ತು ನಾನು ಬ್ಲಾಗ್ ಮಾಡಾಕಿದ್ದು, ಅದು ಈ ನಡುವೆ ಸ್ವಲ್ಪ ವೈರಲ್ ಆಗ್ತಾ ಇದೆ. ಆದರೆ ಈಗ ಬಂದು ನಮ್ಮ ಅಷ್ಟು ಹೆಕ್ಟರ್ಗೆ ಹೂಣಿದ್ದು ಇವತ್ತು ಅಮ್ಮಮ್ಮ ಅಂದರೆ ಹುಡ್ಕಿದ್ರೆ ಒಂದು 10 ಎಕರೆ ಕೂಡ ಸಿಗೋದಿಲ್ಲ.
ಅಷ್ಟು ಹೆಕ್ಟರ್ ಇದ್ದಿದ್ದು ಸುಮಾರು ಒಂದು 500, 550, 550, 600 ಹೆಕ್ಟರ್ ಅಷ್ಟು ತೊಂಡೆಕಾಯಿ ಇದ್ದಿದ್ದು. ಇವತ್ತು ಹುಡ್ಕಿದ್ರು ಕೂಡ 10 ಹೆಕ್ಟರ್ ಕೂಡ ನಮಗೆ ಸಿಗೋದಿಲ್ಲ. ಯಾರೋ ಒಬ್ರೊಬ್ರು ಪುಣ್ಯಾತ್ಮರು ಉಣಿರೋದು, ಇನ್ನೆಲ್ಲರೂ ಕೂಡ ಕಿತ್ತಾಕಿದ್ದಾರೆ. ನಾನು ಕೂಡ ಕಿತ್ತಾಕಿದ್ದೀನಿ. ಅದ್ರ ಸವಾಸನೇ ಬೇಡ ಅಂತ ನಾನು ಕೂಡ ಬಿಟ್ಟಿದ್ದೀನಿ. ಯಾಕೆಪ್ಪ ರೀಸನ್ ಏನು, ಕಾರಣ ಏನಪ್ಪ ಅಂತ ಇವಾಗ ಹೇಳೋಕೆ ಹೋದರೆ ಏನಂದರೆ, ತೊಂಡೆಕಾಯಿ ಬಂದು ಸಿಕ್ಕಾಪಟ್ಟೆ ಒಂದು ವೈರಸ್ ಸ್ಟಾರ್ಟ್ ಆಗೋಗಿದೆ. ಆ ಒಂದು ಸಿಕ್ಕಾಪಟ್ಟೆ ಒಂದು ವೈರಸ್ ಸ್ಟಾರ್ಟ್ ಆಗೋಗಿರೋದ್ರಿಂದ ಯಾರು ಕೂಡ ತೊಂಡೆಕಾಯಿನ ಬೆಳೆಯೋದಿಲ್ಲ. ಓಕೆ, ಆ ಒಂದು ಕಾರಣ ಮೇಯ್ನಾಗಿ ಇಂಪಾರ್ಟೆಂಟ್. ಮೇಯ್ನಾಗಿ ಏನಪ್ಪ ಕಾರಣ ಅಂತ ಹೇಳಿದ್ರೆ ಇಳುವರಿ ಇಲ್ಲ. ಸುಮಾರು ನೋಡಿ, ನಮ್ಮ ಇಡೀ ನಮ್ಮ ತೋಟ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಈ ನಮ್ಮ ತೋಟಕ್ಕೆ ಒಂದಲ್ಲ ಎರಡಲ್ಲ ಬರೋಬ್ಬರಿ 82 ಮೂಟೆವರೆಗೂ ಕೂಡ ತೊಂಡೆಕಾಯಿ ಕಿತ್ತಿದ್ದೀರಿ. ಬರೋಬ್ಬರಿ 82 ಮೂಟೆ ಕಿತ್ತಿದ್ದೀನಿ. ಹೈಯೆಸ್ಟ್ ಸ್ಕೋರ್ ಇಡೀ ನಮ್ಮೂರಲ್ಲೇ ಕೂಡ ಈ ಒಂದು ಹೈಯೆಸ್ಟ್ ಮೂಟೆಗಳು ಯಾರು ಕೂಡ ಬೆಳೆದಿಲ್ಲ ಅಂತ ಹೇಳ್ಬೋದು. ಈ ಒಂದು ಬೈಲಿಗೆ ಸುಮಾರು 82 ಗಂಟೆ ಕಿತ್ತಿದ್ದೀನಿ. ಅಂದರೆ 8.25 ಟನ್ನು, 8.25 ಟನ್ನು ಅಂದರೆ 8200 kg ಅಷ್ಟು ನಾನು ಬೆಳೆದೆ. 8200 kg ಅಷ್ಟು ನಾನು ಬೆಳೆದೆ. ಆದರೆ ಈಗ ಬೆಳೆಯೋಕೆ ಹೋದರೆ ಅಮ್ಮಮ್ಮ ಅಂದರೆ ಹೈಯೆಸ್ಟ್ ಸ್ಕೋರ್ ಅಂದರೆ 500 kg ಬೆಳಿಬಲ್ಲೆ ಅಷ್ಟೇ. ಬರೇ 500 kg, ಜಾಸ್ತಿ ಇಲ್ಲ. ಇವತ್ತು ನಮ್ಮಷ್ಟೇ ಬಯಲಾಕಿರೋರು ಕೂಡ ಅಮ್ಮಮ್ಮ ಅಂದರೆ 5 ಮೂಟೆ ಎಕ್ಕದೇ ಜಾಸ್ತಿ. ಅಷ್ಟು ವೈರಸ್ ಆಗ್ಬಿಟ್ಟಿದೆ ಆ ತೊಂಡೆ ಗಿಡಕ್ಕೆ. ಏನಾಯ್ತೋ ಗೊತ್ತಿಲ್ಲ. ಅದಕ್ಕೋಸ್ಕರ ಯಾರು ಕೂಡ ಬೆಳೆಯದೆ ಬಿಟ್ಬಿಟ್ರು. ನಿಮಗೆ ತೊಂಡೆ ಅಂಟು ನಮ್ಮೂರಲ್ಲಿ ಸಿಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಮೊದಲು ಈ ಒಂದು ಸೀಸನ್ ಅಂದರೆ ಇವಾಗ ಬಂದು ಶಿವರಾತ್ರಿ, ಈ ಒಂದು ಸೀಸನ್ ಬಂದರೆ ನಿಮಗೆ ಎಷ್ಟು ಎಕರೆಗೆ ಬೇಕು, ಎಷ್ಟು ಲೋಡ್ ಬೇಕು ಅಷ್ಟು ಅಂಟುಗಳು ಸಿಗೋದು ನಮ್ಮೂರಲ್ಲಿ. ಈ ಒಂದು ಟೈಮಲ್ಲಿ ಪ್ರತಿಯೊಬ್ಬರು ಕೂಡ ಕಟಿಂಗ್ ಆಗ್ತಾಯಿದ್ರು. ಆದರೆ ಈಗ ಬಂದು ಯಾರು ಕೂಡ ತೋಟಗಳೇ ಇಲ್ಲ. ಸುಮಾರು ಹುಡುಕಿದ್ರೆ ಒಂದು 10 ಎಕರೆ ಕೂಡ ಸಿಗೋದಿಲ್ಲ ನಮ್ಮ ಊರಲ್ಲಿ. ಇವತ್ತಿನ ದಿನ ಬಂದು ಎಲ್ಲ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದಾರೆ. ಅದು ಕೂಡ ವೈರಸ್ ಇರೋದ್ರಿಂದ ಇಳುವರಿ ಅಷ್ಟಿಲ್ಲ. ಹಾಗಾಗಿ ಈಗ ನಮ್ಮ ಕಡೆ ತೊಂಡೆಕಾಯಿ ಅಂಟು ಕೂಡ ಸಿಗೋದಿಲ್ಲ, ಮತ್ತು ತೊಂಡೆಕಾಯಿ ತೋಟಗಳು ನೋಡೋಣ ಅಂದ್ರೂ ಕೂಡ ಸಿಗೋದಿಲ್ಲ. ಆ ಥರ ಒಂದು ವಾತಾವರಣ ಬಂದ್ಬಿಟ್ಟಿದೆ. ಅದೇನಾಯ್ತೋ ಏನೋ ಒಂದು ಕೂಡ ಗೊತ್ತಿಲ್ಲ. ಯಾಕಂತೇಳಿದ್ರೆ ಇಳುವರಿ ಇಲ್ಲ, ಸುಳಿಗಳು ಓಡೋದಿಲ್ಲ. ಯಾವಾಗ ನೋಡಿದ್ರು ಎಷ್ಟೇ ನಾವು ಗೊಬ್ಬರ ಹಾಕಿದ್ರು, ಎಷ್ಟೇ ಔಷಧಿನ ಸ್ಪ್ರೇ ಮಾಡಿದ್ರು ಕೂಡ ಏನೋ ಒಂಥರ ರೋಗ ಬಂದಂಗೆ ಯಾವಾಗ ಒಣಕೊಂಡಿರ್ತೈತೆ. ಸಣ್ಣದೊಂದು ಒಂದು ಅಂಬು ಬಂದರೂ ಕೂಡ ಅದು ಎಲೆ ಬಂದು ಹಣ್ಣಾಗ್ಬಿಡುತ್ತೆ. ಈ ರೀತಿಯಾಗಿ ವೈರಸ್ ಆಗ್ಬಿಡ್ತು. ನಾವು ಕೂಡ ಔಷಧಿಗಳಂತೆ, ಬೇಸಾಯ, ಇನ್ನೊಂದು ಮತ್ತೊಂದು ಮಗದೊಂದು ಎಲ್ಲ ಮಾಡಿ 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 ಸುಸ್ತಾಗ್ಬಿಟ್ಟು ಇವಾಗ ನಾನು ಕೂಡ ಬೇರೆ ಬೇರೆ ಬೆಳೆನ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಏನಂದರೆ ತೊಂಡೆಕಾಯಿ ಬಂದು ನಂಬರ್ 1 ಬೆಳೆ, ಇಳುವರಿ ಬಂದ್ಬಿಟ್ರೆ ನಂಬರ್ 1 ಬೆಳೆ. ಯಾಕಂತೇಳಿದ್ರೆ ವರ್ಷಕ್ಕೊಮ್ಮೆ ನಾವು ಕಟಿಂಗ್ ಹಾಕಿದ್ರೆ ಒಂದು ತಿಂಗಳು ಮಾತ್ರ ಇರೋದಿಲ್ಲ ಇಳುವರಿ. ನಾವು ಪ್ರತಿ 11 ತಿಂಗಳು ಕೂಡ ಇಳುವರಿ ಇದ್ದೇ ಇರುತ್ತೆ. ವಾರಕ್ಕೊಮ್ಮೆ ಕೀಳ್ಬೋದು, ಒಳ್ಳೆ ಇನ್ಕಮಿಂಗ್ ಅಂತಲೇ ಹೇಳ್ಬೋದು. ನಮ್ಮ ಸೋರೆಕಾಯಿ, ಹಾಗಲಕಾಯಿ ಇವೆಲ್ಲ ಹೇಗಂತ ಹೇಳಿದ್ರೆ, ಸುಮಾರು ಒಂದು ನಾವು ಬೆಳೆ ನಾಟಿ ಮಾಡಿದ್ಮೇಲೆ ಸೋರೆಕಾಯಿ ನಾವು ಚೆನ್ನಾಗಿ ನೋಡ್ಕೊಂಡು ಒಂದು 6 ತಿಂಗಳಿರುತ್ತೆ. ಹಾಗಲಕಾಯಿ ಬಂದು ಒಂದು 5 ತಿಂಗಳು 6 ತಿಂಗಳು ಅದು ಕೂಡ ಇರುತ್ತೆ. ಅದಾದಮೇಲೆ ಇರೋದಿಲ್ಲ ಇಳುವರಿ, ನಮಗೆ ಇಳುವರಿ ಇರೋದಿಲ್ಲ. ಆದರೆ ತೊಂಡೆಕಾಯಿ ಬಂದು ಆ ರೀತಿಯಾಗಿಲ್ಲ, ವರ್ಷದ 11 ದಿನ ನಮಗೆ ಕಂಟಿನ್ಯೂ ಆಗಿ ಇಳುವರಿ ಬರ್ತಾನೆ ಇರುತ್ತೆ, ಕೈಗೆ ಒಳ್ಳೆ ಆದಾಯ ಅಂತ ಬರ್ತಾ ಇರುತ್ತೆ. ಅದು ಒಳ್ಳೆ ಬೆಳೆ ಅಂತಲೇ ಹೇಳ್ಬೋದು. ಆದರೆ ಏನು ಮಾಡೋದು, ವೈರಸ್ ಇರೋ ಕಾರಣ ಅದನ್ನು ನಾವು ಬೆಳೆಯೋದು ಬಿಟ್ಬಿಟ್ಟು ಇವಾಗ ನೆಕ್ಸ್ಟ್ ಬೇರೆ ಬೇರೆ ಬೆಳೆ ಬೆಳೀತಾ ಇದ್ದೀವಿ. ನಾವು ಒಬ್ಬರೇ ಅಲ್ಲ, ಪ್ರತಿಯೊಬ್ಬರು ಕೂಡ ಅಷ್ಟೇ ಬೇರೆ ಬೇರೆ ಬೆಳೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಕಡೆ ತೊಂಡೆಕಾಯಿ ಅಂಟು ಕೂಡ ಸಿಗೋದಿಲ್ಲ. ಇವಾಗ ತೊಂಡೆಕಾಯಿ ಬೆಳೆದ್ರೆ ಅಷ್ಟೊಂದು ಇಳುವರಿ ಕೂಡ ಇಲ್ಲ. ನಿಮ್ಗೇನಾದ್ರು ಬೆಳಿಬೇಕಂತ ಆಸೆ ಇದ್ದರೆ ಬೆಳೀರಿ, ಪರವಾಗಿಲ್ಲ. ಆದರೆ ಅಂತ ಹೇಳ್ಕೊಳೋ ಒಂದು ಇಳುವರಿ ಅಂತೂ ಸಿಗೋದಿಲ್ಲ. ನಾಯಿ ಸ್ಪೆಷಲ್ ಆಗಿರ್ಬೋದು, ಆರ್ಡಿನರಿ ತೊಂಡೆಕಾಯಿ ಆಗಿರ್ಬೋದು, ನಾಯಿ ಸ್ಪೆಷಲ್ ಆಗಿರ್ಬೋದು. ಅಂದರೆ ಮೊದಲೆಲ್ಲ ಬಂದು ಒಂದೇ ತಳಿ ಇದ್ದಿದ್ದು, ಅಂದರೆ ಆರ್ಡಿನರಿ ತೊಂಡೆಕಾಯಿ ಒಂದೇ ಇದ್ದಿದ್ದು. ಈಗ ಬಂದು ನಾಯಿ ಸ್ಪೆಷಲ್ ಬೇರೆ ಬಂದ್ಬಿಡ್ತು, ಅದು ಕೂಡ ಅಷ್ಟಕ್ಕಷ್ಟೇ. ಅಂದರೆ ಹಾಕಿರೋರೆಲ್ಲ ಆಲ್ಮೋಸ್ಟು ಕಿತ್ತಾಕಿದ್ದಾರೆ. ಇವಾಗ ಅತಿ ಹೆಚ್ಚಾಗಿ ನಮಗೆ ತೋಟಗಳು ಕಂಡು ಬರೋದಿಲ್ಲ, ಅಂಟು ಕೂಡ ಸಿಗೋದಿಲ್ಲ ಫ್ರೆಂಡ್ಸ್. ಹೇಳ್ಬೇಕಾದ್ರೆ ಈ ಒಂದು ಕಮೆಂಟ್ಗಳು ಸುಮಾರು ಬಂದಿದ್ದಾವೆ. ಅದಕ್ಕೋಸ್ಕರ ಇವತ್ತಿನ ಒಂದು ವ್ಲಾಗ್ ಆಗಿತ್ತು. ನಿಮ್ಗೇನಾದ್ರು ಬೆಳೆಯೋ ಒಂದು ಆಸಕ್ತಿ ಇದ್ದರೆ ದಯವಿಟ್ಟು ಬೆಳೀರಿ, ನಿಮಗೆಲ್ಲ ಅಂಟು ಸಿಗುತ್ತೋ ಅಲ್ಲಿ ತಗೊಂಡು ಬೆಳೀರಿ. ಆದರೆ ನಮ್ಮ ಕಡೆ ಮಾತ್ರ ಅಂಟಂತೂ ಸಿಗೋದಿಲ್ಲ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಅಷ್ಟೇ ಎಲ್ಲ ಚಪ್ರ ಬದನೆಕಾಯಿ. ನಮ್ಮ ಕಡೆ ಅತಿ ಏರೊಳಗೆ ಬೆಳೆಯೋದು ಅಂತ ಹೇಳಿದ್ರೆ ಚಪ್ರ ಬದನೆಕಾಯಿ, ಬೆಲ್ಟ್ ಚಿಕಡಿ, ಮತ್ತು ಬುಡ್ಡೆ ಚಿಕಡಿ, ಖಾರಮಣಿ. ಖಾರಮಣಿನೂ ಇತ್ತೀಚೆಗೆ ಕಡಿಮೆ. ಈಗ ಎಲ್ಲ ಬಂದು ಹೂಗಳು ಜಾಸ್ತಿ ಬೆಳೀತಾ ಇದ್ದಾರೆ. ಏನಂದರೆ ಶಾಮಂತಿಗೆ, ರೋಸು ಈ ರೀತಿಯಾಗಿ ಬೆಳೆಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ ಬೆಳೆಯೋಕ್ಕೆ. ತೊಂಡೆಕಾಯಿ ಒಂದು ಗಿಡಗಳು ತೋಟಗಳೆಲ್ಲ ಹೊಲ್ಟೋದ್ವು. ತೊಂಡೆಕಾಯಿ ಒಂದು ಗಿಡಗಳು ತೋಟಗಳೆಲ್ಲ ಹೊಲ್ಟೋಯ್ತು. ಈಗ ಬಂದು ನಮ್ಮ ಊರ ಕಡೆ ಆಲ್ಮೋಸ್ಟ್ ಸಿಗೋದಿಲ್ಲ. ನೋಡಿ, ನಮ್ಮ ತೋಟ ಪಕ್ಕದಲ್ಲೂ ಇದೆ, ಅಲ್ಲಿ ನೋಡ್ತಾ ಇದ್ದೀರಲ್ಲ, ದೂರದಲ್ಲಿ ಒಂದು ಚಪ್ರ ಕಾಣಿಸ್ತಿದೆ ನೋಡಿ ನಿಮಗೆ. ಆ ಒಂದು ಚಪ್ರನೂ ಕೂಡ ಅಷ್ಟೇ, ಅದು ತೊಂಡೆಕಾಯಿ ಬೈಲು. ಆದರೆ ನೋಡಿ ಯಾವ ರೀತಿಯಾಗಿ ಆಗ್ಬಿಟ್ಟಿದೆ, ಫುಲ್ಲು ವೈರಸ್ಸು. ಅಂದರೆ ಹಸ್ರಲ್ಲೇ ನೋಡೋಣ ಅಂದರೆ ಸಿಗೋದಿಲ್ಲ, ಅಷ್ಟು ಫುಲ್ಲು ಹಣ್ಣಾಗ್ಬಿಟ್ಟಿದೆ. ಸುಮ್ಮನೆ ಏನೋ ಬೇರೆ ಬೆಳೆ ಬೆಳೆದ್ರೆ ಕೆಲಸ ಮಾಡೋದಕ್ಕೆ ಆಳುಗಳಿಲ್ಲ ಅಂದ್ಬಿಟ್ಟು ಅವ್ರು ಯಾವುದೋ ಹಾಕೊಂಡು ಗುಡುಗಿಸ್ತಾ ಇದ್ದಾರೆ. ಸುಮಾರು ನೋಡಿ, ಅದೊಂದು 3 ಎಕರೆ ಬೈಲು. ಆ ಒಂದು 3 ಎಕರೆ ಬೈಲಿಗೆ ಒಂದು 5 ಮೂಟೆ ಅಥವಾ 6 ಮೂಟೆ ಬೆಳೆಯೋದೇ ಹೆಚ್ಚು. ಅಂದರೆ ಅವರೆರಡು ಕೂಡ ಹಾಕಿದ್ದಾರೆ. 1.5 ಎಕರೆ ಬಂದು ಆರ್ಡಿನರಿ ತೊಂಡೆಕಾಯಿ ಹಾಕಿದ್ದಾರೆ, ಇನ್ನೊಂದು 1.5 ಎಕರೆ ಬಂದು ನಾಯಿ ಸ್ಪೆಷಲ್ ಹಾಕಿದ್ದಾರೆ. ಅಂದರೆ ಅಂತ ಹೇಳ್ಕೊಳೋ ಒಂದು ಆದಾಯ ಇಳುವರಿ ಅದರಲ್ಲಿ ಇಲ್ಲ. ನಿಮ್ಗೇನಾದರೂ ಬೆಳಿಬೇಕನ್ನೋ ಒಂದು ಆಸಕ್ತಿ ಇದ್ದರೆ ಬೆಳೀರಿ. ನಮ್ಮ ಕಡೆ ಅಂಟುಗಳು ಸಿಗೋದಿಲ್ಲ, ಇದು ಕೂಡ ಆಗ್ತಾಯಿಲ್ಲ. ಅದಕ್ಕೋಸ್ಕರ ನಾವು ಕೂಡ ತೊಂಡೆಕಾಯಿ ಬೆಳೆಯೋದನ್ನು ನಾವು ಕೂಡ ಬಿಟ್ಬಿಟ್ಟಿದ್ದೀವಿ. ಇಲ್ಲ ಅಂತ ಹೇಳಿದ್ರೆ ಸರಿ ಸುಮಾರು ಒಂದು 10 ವರ್ಷಗಳ ಕಾಲ ಕಂಟಿನ್ಯೂಯಾಗಿ ನಾವು ಬೆಳೆದಿದ್ದೀವಿ. ಒಳ್ಳೆ ಆದಾಯ ಅಂತಲೂ ಬರ್ತಾಯಿತ್ತು, ಒಳ್ಳೆ ಇನ್ಕಮಿಂಗ್ ಅಂತಲೇ ಹೇಳ್ಬೋದು ತೊಂಡೆಕಾಯಿ ಬೆಳೆ. ಆದರೆ ಏನು ಮಾಡೋದು, ವೈರಸ್ ಇರೋ ಕಾರಣ ಅದರಲ್ಲಿ ಅಂತ ಹೇಳ್ಕೊಂಡು ಒಂದು ಇಳುವರಿ ಇಲ್ಲ. ಅದಕ್ಕೋಸ್ಕರ ನಾವು ತೊಂಡೆಕಾಯಿ ಬೆಳೆಯೋದನ್ನು ಬಿಟ್ಬಿಡ್ರಿ. ಓಕೆ ಫ್ರೆಂಡ್ಸ್, ನೋಡೋದ್ರಲ್ಲ ಇವತ್ತಿನ ನಮ್ಮ ಒಂದು ಬ್ಲಾಗ್. ಅಂದರೆ ಕಮೆಂಟ್ ಮಾಡಿದ್ರೆ ಇಷ್ಟು ವಿವರನ ನಾನು ಹೇಳೋಕ್ಕಾಗೋದಿಲ್ಲ. ಕಮೆಂಟ್ ಮಾಡಿದ್ರೆ ಇಷ್ಟೊಂದು ಮಾಹಿತಿ ನಾನು ಹೇಳೋಕ್ಕಾಗ್ತಾ ಇರಲಿಲ್ಲ ಕಮೆಂಟ್ ಮುಖಾಂತರ. ಅದಕ್ಕೋಸ್ಕರ ಇವತ್ತಿನ ಒಂದು ವ್ಲಾಗ್ ಆಗಿತ್ತು ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆತರ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಸಹ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ಮುಂದುವರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.